ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಜನರಿಗೆ ಉತ್ತಮವಾದಂತಹ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಈ ಒಂದು ಯೋಜನೆನೂ ಕೂಡ ಉತ್ತಮವಾದಂತಹ ಯೋಜನೆ ಅಂತ ಹೇಳ್ಬೋದು ಜನಗಳಿಗೆ. ಯಾಕೆ ಅಂತಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಸಿಗುತ್ತೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಎರಡ್ ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಅವರು, ಪ್ರಧಾನಿಯಾದಂತಹ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಪಡೆಯೋದು ಹೇಗೆ, ಇದ್ರ ಬಗ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಸಪೋರ್ಟ್ ಮಾಡಿ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆಗೆ ಇಂಡಿಯಾದಲ್ಲಿರುವಂತಹ ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. So any citizen of India ಯಾರು ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಇರುವಂತಹ ಏಜ್ ಲಿಮಿಟ್ ಅಂತಂದ್ರೆ ಹದಿನೆಂಟು ನಲವತ್ತು ವರ್ಷದ ಒಳಗಡೆ ಇರುವಂತವರು ಯಾರು ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸ್ನೇಹಿತರೆ, ಈ ಒಂದು ಯೋಜನೆಯ ಹೆಸರು atal pension yojana ಅಂತ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಈ ಒಂದು ಯೋಜನೆಯಿಂದ ಸಿಗುತ್ತೆ. ಸ್ನೇಹಿತರೆ, ಈ ಒಂದು ಯೋಜನೆಯಿಂದ ನೀವು ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿಯನ್ನ ಪಡಿಬೇಕು ಅಂತಂದ್ರೆ ಒಂದು ಸಾವಿರ ರೂಪಾಯಿಯಿಂದ ಐದು ಸಾವಿರ ರೂಪಾಯಿವರೆಗೂ ನೀವು ಪಿಂಚಣಿಯನ್ನ ಪಡಿಬಹುದು. ಅದಕ್ಕೆ ನೀವು ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ. ತಿಂಗಳಿಗೆ ಎಷ್ಟಂತ ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ. ಅದು ಕಮ್ಮಿನೇ ಇರುತ್ತೆ. ಏಜ್ ಕಮ್ಮಿ ಇದ್ದಷ್ಟು ಕೂಡ ನಿಮ್ಗೆ ಪ್ರೀಮಿಯಂ ಕಮ್ಮಿ ಬೀಳುತ್ತೆ. ಎಷ್ಟು ಬೀಳುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸೊ ಈ ಒಂದು ಅಟಲ್ ಪೆನ್ಷನ್ ಯೋಜನೆ ಮಾಡಿಸಿದ್ರೆ ಏನು ಉಪಯೋಗ ಸ್ನೇಹಿತರೆ, ನೋಡ್ತಿರ್ಬೋದು. ಸದಸ್ಯರಿಗೆ ಒಂದು ಸಾವಿರದಿಂದ ಐದು ಸಾವಿರದವರೆಗೆ ಜೀವಮಾನದ ಕನಿಷ್ಠ ಖಾತರಿ ಪಿಂಚಣಿ, ಅಂದ್ರೆ ಫಿಕ್ಸ್ಡ್. ಅಂದ್ರೆ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿ ನೀವು ಪ್ರತಿ ತಿಂಗಳು ಜಮೆ ಆಗ್ತಾ ಹೋಗುತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ. ಸೊ ಅದಾದ್ಮೇಲೆ ಇದೊಂದು ಪ್ರಯೋಜನ. ಇನ್ನೊಂದು ಎರಡನೇದಾಗಿ ಅಂತ ನೋಡೋದಾದ್ರೆ ಸದಸ್ಯರ ಮರಣದ ನಂತರ, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ವ್ಯಕ್ತಿ ಅರ್ಜಿದಾರನು ಮರಣ ಹೊಂದಿದರೆ, ಎಕ್ಸಾಂಪಲ್ಗೆ ಎಕ್ಸಾಂಪಲ್ಗೆ ಈ ಒಂದು ಯೋಜನೆಗೆ ಯಾರೊಬ್ಬ ಅರ್ಜಿ ಸಲ್ಲಿಸಿರ್ತಾನೆ, ಅರವತ್ತು ವರ್ಷ ಆದ್ಮೇಲೆ ಅವರು ಮರಣ ಹೊಂದ್ತಾನೆ. ಒಂದ್ ವೇಳೆ ಆ ವ್ಯಕ್ತಿಯನ್ನು ಮರಣ ಹೊಂದಿದರೆ ನಂತರ ಜೀವನ ಪರ್ಯಂತ ಅದೇ ಪಿಂಚಣಿ ಸಂಗಾತಿಗೆ, ಎಕ್ಸಾಂಪಲ್ಗೆ ಗಂಡ ಸತ್ತೋದ್ರೆ ಹೆಂಡತಿಗೆ, ಹೆಂಡತಿ ಸತ್ತೋದ್ರೆ ಗಂಡನಿಗೆ, ಸೊ ಈ ರೀತಿಯಾಗಿ ಸಂಗಾತಿಗೆ ಆ ಒಂದು ಪಿಂಚಣಿ ಬರ್ತಾ ಹೋಗುತ್ತೆ. ಬಟ್ ಪಿಂಚಣಿ ಸ್ಟಾಪ್ ಆಗೋದಿಲ್ಲ. ಒಂದು ವೇಳೆ ಸದಸ್ಯರು ಮತ್ತು ಸಂಗಾತಿಯು ಮರಣ ನಂತರ, ಇವಾಗ ಅಟಲ್ ಪೆನ್ಷನ್ ಯೋಜನೆ ಮಾಡಿಸಿರುವಂತ ವ್ಯಕ್ತಿನೂ ಇಲ್ಲ, ಅವನ ಸಂಗಾತಿನೂ ಇಲ್ಲ, ಹೆಂಡತಿನೂ ಇಲ್ಲ, ಗಂಡನೂ ಇಲ್ಲ ಅವ್ರಿಗೆ ಅಂತ ನೋಡೋದಾದ್ರೆ ಅವ್ರಿಗೆ ಅರವತ್ತು ವರ್ಷದವರೆಗೆ ಸಂಗ್ರಹಗೊಂಡ ಪಿಂಚಣಿ ಮೊತ್ತವನ್ನು, ಅಂದ್ರೆ ಅರವತ್ತು ವರ್ಷದವರೆಗೆ ಅವರು ಪ್ರೀಮಿಯಂ ಅನ್ನ ಕಟ್ಟಿರ್ತಾರಲ್ಲ, ಆ ಒಂದು ಪ್ರೀಮಿಯಂ ಅನ್ನ ಅವರ ಫ್ಯಾಮಿಲಿಗೆ ಕೊಡ್ತಾರೆ, ಅಂದ್ರೆ ಅವರ ನಾಮಿನಿಗೆ ಕೊಡ್ತಾರೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನಾಮಿನಿಯಾಗಿ ಯಾರ ಹೆಸರನ್ನ ಕೊಟ್ಟಿರ್ತೀರಾ ಅವರ ಹೆಸರಿಗೆ ಅರವತ್ತು ವರ್ಷದವರೆಗೆ ಏನು ನೀವು ಪ್ರೀಮಿಯಂ ಅನ್ನ ಕಟ್ಟಿರ್ತೀರಾ ಅದರ ಅಮೌಂಟ್ ಅವ್ರಿಗೆ ಹೋಗುತ್ತೆ. ಇದೊಂದು ಮೂರು ಬೆನಿಫಿಟ್ ಇರುವಂತದ್ದು ಈ ಒಂದು ಯೋಜನೆ ಅಡಿಯಲ್ಲಿ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿ ಪಡ್ಕೋಬೇಕು ಅಂದ್ರೆ ಪ್ರತಿ ತಿಂಗಳು ನೀವು ಎಷ್ಟು ಪ್ರೀಮಿಯಂ ಅನ್ನ ಪೇ ಮಾಡ್ಬೇಕು ಅನ್ನೋದು ನಿಮ್ಗೆ ಡೌಟ್ ಇದ್ದೇ ಇರುತ್ತೆ. ಸೊ ಪ್ರೀಮಿಯಂ ಕಮ್ಮಿ ಇರುತ್ತೆ ಅಂತ ಹೇಳಿದೆ, ಏಜ್ ಕಮ್ಮಿ ಇದ್ದಷ್ಟು ಪ್ರೀಮಿಯಂ ಕೂಡ ಕಡಿಮೆ ಇರುತ್ತೆ. ಸೊ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಝೂಮ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ. ಸ್ನೇಹಿತರೆ, ನಿಮ್ಗೆ ಏನಾದ್ರು ಹದಿನೆಂಟು ವರ್ಷ ಆಗಿದ್ರೆ ನಿಮ್ಗೆ ನಲವತ್ತೆರಡು ರೂಪಾಯಿ ಪ್ರೀಮಿಯಂ ಮಾತ್ರ ಬೀಳುತ್ತೆ. ಎಷ್ಟು? ಒಂದು ಸಾವಿರ ರೂಪಾಯಿ. ನಿಮ್ಗೆ ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ, ಅರವತ್ತು ವರ್ಷ ಆದ್ಮೇಲೆ ನಿಮ್ಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಬರಬೇಕು ಅಂತಂದ್ರೆ, ನಾನು ಆ ಹದಿನೆಂಟು ಇವಾಗ ಪ್ರೆಸೆಂಟ್ ಹದಿನೆಂಟು ವರ್ಷ ನಿಮ್ಗೆ ಆಗಿದ್ರೆ ನಿಮ್ಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ಬೇಕು ಅಂತಂದ್ರೆ ಅರವತ್ತು ವರ್ಷ ಮೇಲ್ಪಟ್ ಅರವತ್ತು ವರ್ಷ ಆದ್ಮೇಲೆ ನಲವತ್ತೆರಡು ರೂಪಾಯಿ ಪ್ರತಿ ತಿಂಗಳು ನೀವು ಕಟ್ಟಬೇಕಾಗುತ್ತೆ ಅಷ್ಟೇ. ನಿಮ್ಗೆ ಏನಾದ್ರು ಎರಡ್ ಸಾವಿರ ರೂಪಾಯಿ ಪೆನ್ಷನ್ ಬರ್ಬೇಕು ಅಂತಾರೆ ಅಂದ್ರೆ ಎಂಬತ್ತ ನಾಲ್ಕು ರೂಪಾಯಿ ಕಟ್ಟಬೇಕು. ಒಂದ್ ವೇಳೆ ನಿಮ್ಗೆ ಮೂರ್ ಸಾವಿರ ರೂಪಾಯಿ ಬರ್ಬೇಕು ಅಂತಂದ್ರೆ ಪಿಂಚನ್ನು ನೂರ ಇಪ್ಪತ್ತಾರು ರೂಪಾಯಿ ಕಟ್ಟಬೇಕು, ಅಂದ್ರೆ ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ. ಇನ್ನು ನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ ಏನಾದ್ರು ನೀವು ಪಡಿಬೇಕು ಅಂತಂದ್ರೆ ನೂರ ಅರವತ್ತೆಂಟು ರೂಪಾಯಿ ಕಟ್ಟಬೇಕು. ಒಂದ್ ವೇಳೆ ನೀವೇನಾದ್ರೂ ಐದು ಸಾವಿರ ರೂಪಾಯಿ ಪೆನ್ಷನ್ ಅನ್ನು ನೀವು ಪಡಿಬೇಕು ಅಂತಂದ್ರೆ ಇನ್ನೂರ ಹತ್ತು ರೂಪಾಯಿನ ನೀವು ಪ್ರೀಮಿಯಂ ಅನ್ನ ತಿಂಗಳಿಗೆ ಕಟ್ಟಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಏಜ್ ಕಮ್ಮಿ ಇದ್ದಷ್ಟು ಪ್ರೀಮಿಯಂ ಕಮ್ಮಿ ಬೀಳುತ್ತೆ. ಸೊ ಅದೇ ರೀತಿ ಅದೇ ರೀತಿಯಾಗಿ ಏಜ್ ಜಾಸ್ತಿ ಆದಷ್ಟು ಪ್ರೀಮಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ನನ್ನ ಎಕ್ಸಾಂಪಲ್ಗೆ ಇವಾಗ ಮೂವತ್ತು ವರ್ಷ ಆಗಿದೆ ಅಂತ ಅನ್ಕೊಳ್ಳಿ. ನಿಮ್ಗೆ ಮೂವತ್ತು ವರ್ಷ ಆಗಿದೆ, ನಿಮ್ಗೆ ಒಂದು ಸಾವಿರ ರೂಪಾಯಿ ನಿಮ್ಗೆ ಪೆನ್ಷನ್ ಬರ್ಬೇಕು ಅಂದ್ರೆ ಪ್ರತಿ ತಿಂಗಳು ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ನೂರ ಹದಿನಾರು ರೂಪಾಯಿ, ಎರಡ್ ಸಾವಿರ ರೂಪಾಯಿ ಬರ್ಬೇಕಂದ್ರೆ ಇನ್ನೂರ ಮೂವತ್ತೊಂದು ರೂಪಾಯಿ, ಮೂರ್ ಸಾವಿರ ರೂಪಾಯಿ ಬರ್ಬೇಕಂದ್ರೆ ಮುನ್ನೂರ ನಲ್ವತ್ತೇಳು ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಬರ್ಬೇಕಂದ್ರೆ ನಾನೂರ ಅರವತ್ತ ಎರಡು ರೂಪಾಯಿ, ಇನ್ನು ಐದು ಸಾವಿರ ರೂಪಾಯಿ ಬರ್ಬೇಕು ಅಂತಂದ್ರೆ ಐನೂರ ಎಪ್ಪತ್ತೇಳು ರೂಪಾಯಿ ಪೆನ್ಷನ್. ಅದೇ ರೀತಿಯಾಗಿ ಇಲ್ಲೊಂದು ಚಾರ್ಟ್ ಕೂಡ ನೀವು ನೋಡ್ತಿರ್ಬೋದು, ಏಜ್ ಜಾಸ್ತಿ ಆದಷ್ಟು ಇಲ್ಲಿ ಇಲ್ಲಿ ಪ್ರೀಮಿಯಂ ಕೂಡ ಕಟ್ಟೋದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಪಿ ಡಿ ಎಫ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ನೀವು ನೋಡಬಹುದು. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಅನ್ನ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಎಕ್ಸಾಂಪಲ್ ಗೆ ನಿಮ್ಗೆ ಇವಾಗ ಇಪ್ಪತ್ತೈದು ವರ್ಷ ಆಗಿದೆ ಅಂತಂದ್ರೆ ನಿಮ್ಗೆ ಒಂದು ಸಾವಿರ ರೂಪಾಯಿ ಬೇಕಂದ್ರೆ ಯಾವ್ದಾದ್ರು ಇವಾಗ ಎಪ್ಪತ್ತಾರು ರೂಪಾಯಿ ಕಟ್ಟೋದು ನಮ್ಗೆ ಒಂದು ಸಾವಿರ ರೂಪಾಯಿ ಬರೋ ಒಂದು ಸಾವಿರ ರೂಪಾಯಿ ತಿಂಗಳಿಗೆ ಪೆನ್ಷನ್ ಬರ್ಬೇಕು ಅಂತಂದ್ರೆ ಎಪ್ಪತ್ತಾರು ರೂಪಾಯಿ ಕಟ್ಟುವಂತಹ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಅಥವಾ ನನಗೆ ಐದು ಸಾವಿರ ರೂಪಾಯಿ ಪೆನ್ಷನ್ ಬೇಕು ಅಂತಂದ್ರೆ ಸೊ ನೀವು ಮುನ್ನೂರ ಎಪ್ಪತ್ತಾರು ರೂಪಾಯಿ ಕಟ್ಟುವಂತ ಯಾವ್ದಾದ್ರು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ನೀವು ತಿಂಗಳಿಗೆ ಅದೇ ಪ್ರೀಮಿಯಂ ಅನ್ನ ನೀವು ಕಟ್ಕೊಂತ ಹೋಗ್ಬೇಕು. ಸೊ ಇದೊಂದು ತುಂಬಾ ಉತ್ತಮವಾದಂತ ಯೋಜನೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಯೋಜನೆಯನ್ನ ಎಲ್ಲಿ ಮಾಡಿಸ್ಬೇಕು ಅಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ಮಾಡಿಸ್ಬೋದು, ಅಥವಾ ನಿಮ್ದು ಸೇವಿಂಗ್ ಬ್ಯಾಂಕ್ ಅಕೌಂಟ್ ಎಲ್ಲಿರುತ್ತೆ ಬ್ಯಾಂಕ್ಗಳಲ್ಲೂ ಕೂಡ ಯಾವ್ದಾದ್ರು ಬ್ಯಾಂಕ್ಗಳಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೀವು ಮಾಡಿಸ್ಬೋದು. ಅಥವಾ ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ ಆಫೀಸ್ ಇದೆ ಅಂತಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಅಲ್ಲೂ ಕೂಡ ನೀವು ಮಾಡಿಸ್ಬೋದು. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಸೇವಿಂಗ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮತ್ತೆ ಮೊಬೈಲ್ ನಂಬರ್ ಬೇಕಾಗುತ್ತೆ, ಮತ್ತೆ ನಾಮಿನಿ ಡೀಟೇಲ್ಸ್ ಅಂತಂದ್ರೆ ಒಂದ್ ವೇಳೆ ಮರಣ ಆಯ್ತು ಅಂತಂದ್ರೆ ನಾಮಿನಿ ಡೀಟೇಲ್ಸ್ ಕೊಡ್ತಿರಲ್ಲ, ಆ ಒಂದು ನಾಮಿನಿ ಡೀಟೇಲ್ಸ್ಗೆ ಆ ಒಂದು ಹಣ ಹೋಗುತ್ತೆ. ಸೊ ಹಾಗಾಗಿ ನಾಮಿನಿ ಡೀಟೇಲ್ಸ್ ಬೇಕಾಗುತ್ತೆ. ಇನ್ನು ಒಂದ್ ವೇಳೆ ನೀವು ಪ್ರೀಮಿಯಂ ಅನ್ನ ಕರೆಕ್ಟ್ ಟೈಮ್ಗೆ ಕಟ್ಟಿಲ್ಲ ಅಂತಂದ್ರೆ ಪೆನಾಲ್ಟಿ ಕೂಡ ಫೈನ್ ಅನ್ನು ಕೂಡ ಹಾಕ್ತಾರೆ. ನಿಮ್ಮ ಒಂದು ಅಮೌಂಟ್ ಎಷ್ಟಿರುತ್ತೆ ನಾವು ಅಲ್ಲಿ ಹೇಳಿದ್ನಲ್ಲ, ಅದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಆಯ್ಕೆ ಮಾಡ್ಕೋಬಹುದು. ಸೊ ನೂರು ರೂಪಾಯಿ ಒಳಗಡೆ ಇತ್ತು ಅಂತಂದ್ರೆ ಒಂದ್ ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಸೊ ಓಕೆನಾ, ಎಷ್ಟು ಪೆನಾಲ್ಟಿ ಹಾಕ್ತಾರೆ ಅಂತ ಹೇಳಿದ್ರೆ ನೂರು ರೂಪಾಯಿ ಒಳಗಡೆ ನೀವು ಪ್ರೀಮಿಯಂ ಅನ್ನ ಕಟ್ತಾ ಇದೆ ಅಂತಂದ್ರೆ ಒಂದ್ ರೂಪಾಯಿ ಪೆನಾಲ್ಟಿ. ಸೊ ಒಂದ್ ವೇಳೆ ನೀವು ನೂರ ಒಂದ್ ರೂಪಾಯಿಂದ ಐನೂರು ರೂಪಾಯಿ ಒಳಗಡೆ ನೀವೇನಾದ್ರೂ ಪ್ರೀಮಿಯಂ ಅನ್ನ ಕಟ್ತಾ ಇದ್ದೀರಾ ಅಂತಂದ್ರೆ ಎರಡು ರೂಪಾಯಿ ಫೈನ್ ಹಾಕ್ತಾರೆ. ಕಟ್ಟೋದು ಲೇಟ್ ಆದ್ರೆ. ಸೊ ಓಕೆನಾ, ಅದೊಂದು ದಿನಾಂಕ ಅಂತ ಇರುತ್ತೆ, ಆ ಒಂದು ದಿನಾಂಕದಲ್ಲಿ ಕಟ್ಟಬೇಕು. ಕಟ್ಟಿಲ್ಲ ಅಂತಂದ್ರೆ ಪೆನಾಲ್ಟಿ ಬೀಳುತ್ತೆ. ಸೊ ಒಂದ್ ವೇಳೆ ಐನೂರ ಒಂದ್ ರೂಪಾಯಿಂದ ಸಾವಿರ ರೂಪಾಯಿ ಅದು, ಸೊ ಅದು ಮಿಸ್ಟೇಕ್ ಆಗಿದೆ, ನೂರು ರೂಪಾಯಿ ಅಲ್ಲ, ಐನೂರ ಒಂದ್ ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ನೀವೇನಾದ್ರೂ ಪ್ರೀಮಿಯಂ ಕಟ್ಟಿಲ್ಲ ಅಂತಂದ್ರೆ ಐದು ರೂಪಾಯಿ ಪೆನಾಲ್ಟಿ ಬೀಳುತ್ತೆ. ಒಂದ್ ವೇಳೆ ಸಾವಿರ ರೂಪಾಯಿಗಿಂತ ಜಾಸ್ತಿ ಇದೆ ಅಂತಂದ್ರೆ ನಿಮ್ಮ ಒಂದು ಪ್ರೀಮಿಯಂ ಹತ್ತು ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆಗೆ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಲಾಸ್ಟ್ ಡೇಟ್ ಅಂತ ಏನೂ ಇಲ್ಲ, ನೀವು ಯಾವಾಗ ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಬಡವರಿಗೆ ಮತ್ತೆ ಮಧ್ಯಮ ವರ್ಗದ ಮಧ್ಯಮ ವರ್ಗದವರಿಗೆ ಒಂದು ಉತ್ತಮವಾದಂತಹ ಯೋಜನೆ ಅಂತಾನೆ ಹೇಳ್ಬೋದು. ಇದೇ ರೀತಿಯಾದಂತಹ ಯೋಜನೆಗಳು ತುಂಬಾ ಇದಾವೆ ಸ್ನೇಹಿತರೆ, ಅದನ್ನ ನಿಮ್ಗೆ ಒಂದೊಂದಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ರೀತಿಯಾದಂತಹ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇನ್ ಯೋಜನೆಗಳು, ತುಂಬಾ ಸ್ಕೀಮ್ಸ್ಗಳು ನಿಮ್ಗೆ ಹಿಂದೆನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಸೊ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕೂಡ ಇದರ ಸೌಲಭ್ಯ ಸಿಗ್ಲಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching. So premium ಕಟ್ಟುವಂತ chart ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ಒಂದು ಚಾರ್ಟ್ ಅನ್ನ ನೋಡ್ಕೋಬಹುದು. So thank you so much, thank you for watching.